ನಾವಿವತ್ತು ಕಜ್ಜಾಯ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನು ಒಂದು ಸೇರು ಅಕ್ಕಿನ ಓವರ್ ನೈಟ್ ಫುಲ್ ನೆನೆ ಹಾಕಿದ್ದೆ. ಇವಾಗ ಅದನ್ನು ಒಂದು ಕಾಟನ್ ಬಟ್ಟೆ ಮೇಲೆ ಆರಾಕ್ತಾ ಇದ್ದೀನಿ. ದಪ್ಪ ಆಗಿ ಹಾಕಬೇಡಿ, ಆರೋದಿಲ್ಲ ಬೇಗ. ಒಂದು ಫ್ಯಾನ್ ಕೆಳಗೆ ಆರಾಕೊಳ್ಳಿ, ತೆಳುವಾಗಿ ಎಲ್ಲ ಆರಾಕಬೇಕು. ಫುಲ್ ಡ್ರೈ ಆಗೋದು ಬೇಡ, ಸ್ವಲ್ಪ ಹಸಿ ಹಸಿ ಇರಬೇಕು. ನೀರಿನ ಅಂಶ ಅಕ್ಕಿಯಲ್ಲಿ ಇರಬೇಕು, ತುಂಬ ಡ್ರೈ ಆಗಬಾರ್ದು. ಕೈ ಕೈಯಲ್ಲಿ ಇಟ್ಕೊಂಡ್ರೆ ಅದು ಅಂಟಬಾರ್ದು ನೋಡಿ, ಈ ಥರ ಅಂಟಬಾರ್ದು. ಇವಾಗ ಒಂದು ಕಡೆ ನಾವು ಇದು ಸ್ವಲ್ಪ ಡ್ರೈ ಆಗೋಕೆ ಇಟ್ಕೊಳ್ಳೋಣ. ಇವಾಗ ಒಂದು ಕಡೆ ಪಾತ್ರೆಯಲ್ಲಿ ಬೆಲ್ಲ ಕಾಯೋದಕ್ಕೆ ಇಟ್ಕೊಳ್ಳೋಣ, ಪಾಕ ಆಗಬೇಕಲ್ಲ, ಹಾಗಾಗಿ ಅರ್ಧ ಕೆ ಜಿ ಬೆಲ್ಲಕ್ಕೆ ಒಂದು ಗ್ಲಾಸ್ ನೀರು ಹಾಕಿದ್ದೀನಿ ನಾನು. ಒಂದು ಗ್ಲಾಸ್ ನೀರು ಹಾಕಿ ಬೆಲ್ಲನ ಕಾಯೋಕೆ ಇಟ್ಕೊಂಡಿದ್ದೀನಿ. ಇವಾಗ ಅದು ಅಕ್ಕಿ ಆರಿದೆ, ನೀಟಾಗಿ ಪೌಡರ್ ಮಾಡಿಕೊಂಡು ಜಲಿಸ್ಕೊಳ್ಳೋಣ. ಸ್ವಲ್ಪ ರವೆ ಥರ ಬರುತ್ತಲ್ಲ, ಅದನ್ನು ಮತ್ತೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಹಸಿಟ್ಟು ಥರ ಆಗಬೇಕು ನೋಡಿ, ಈ ಥರ ನೀಟಾಗಿ ಜಲಿಸ್ಕೋಬೇಕು. ಇವಾಗ ಪಾಕ ಆಗಿದೆಯಾ ಅಂತ ನೋಡೋಣ ಬನ್ನಿ. ಪೌಡರ್ನ ಎಲ್ಲ ಮಾಡಿಟ್ಕೊಂಡು ಬಟ್ಟೆನ ಮುಚ್ಚಿಡಬೇಕು, ಅದು ಆರಬಾರ್ದು. ಪಾಕ ಆಗಿದೆ ಅಂತ ಗೊತ್ತಾಗಲಿಲ್ಲ ಅಂದರೆ ನೀವು ಒಂದು ಬೌಲ್ಗೆ ಸ್ವಲ್ಪ ನೀರು ಹಾಕೋಬಿಟ್ಟು ಚಾಕ್ಲೇಟ್ ರೀತಿ ಮಾಡ್ಕೊ ಉಂಡೆ ಕಟ್ಟೋಕ್ಕಾಗಬೇಕು, ಅದು ಚಾಕ್ಲೇಟ್ ಥರ. ಹಂಗಾಗಿದ್ರೆ ಪಾಕ ಆಗಿದೆ ಅಂತ. ಅಷ್ಟಾದಮೇಲೆ ಒಂದೊಂದೇ ಕಪ್ ಹಸಿಟ್ಟನ್ನ ಹಾಕೋಬಿಟ್ಟು ನೀಟಾಗಿ ತಿರ್ಕೋಬೇಕು. ಇಬ್ಬರು ಮಾಡಿ, ಒಬ್ಬರೇ ಆದರೆ ಸ್ವಲ್ಪ ಗಂಟಾಗ್ಬಿಡುತ್ತೆ, ಗಂಟಾಗಬಾರ್ದು. ಗಂಟಾಗ್ದಲೇ ಇರೋ ಹಾಗೆ ನೀವು ಹಿಟ್ಟನ್ನ ಹಾಕ್ಕೊಂಡು ತಿರುಗಬೇಕಾಗತ್ತೆ. ಚೆನ್ನಾಗಿ ಕೈ ಬಿಡ್ದಲೇ ಇರೋ ಹಾಗೆ ತಿರುಗಬೇಕು. ಸ್ಟವ್ ಆಫ್ ಮಾಡಿಕೊಂಡು ತಿರುಕೊಳ್ಳಿ. ಸ್ಟವ್ ಆನಲ್ಲೇ ಇದ್ದರೆ ಆನಲ್ಲಿದ್ದರೂ ಏನಾಗಲ್ಲ, ಆಫ್ ಮಾಡಿಕೊಂಡ್ರು ಏನೂ ಆಗಲ್ಲ. ಸ್ವಲ್ಪ ಆಫ್ ಮಾಡ್ಕೊಂಡು ತಿರ್ಕೊಳ್ಳಿ, ಗಂಟಾಗೋದಿಲ್ಲ ಫಸ್ಟ್ ಟೈಮ್ ಮಾಡೋರಾದರೆ. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಆಗಬೇಕು. ಅಲ್ಲಿವರೆಗೂ ಹಿಟ್ಟು ಹಾಕ್ಕೊಂಡ್ರು ನೀವು ತಿರುಗ್ತಾನೆ ಇರಬೇಕು, ಚೆನ್ನಾಗಿ ತಿರುಗಬೇಕು, ಗಂಟಾಗಬಾರ್ದು. ಗಂಟಾದರೆ ಕಜ್ಜಾಯ ಚೆನ್ನಾಗೋದಿಲ್ಲ. ಇವಾಗ ಒಂದು ಪ್ಲಾಸ್ಟಿಕ್ ಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ತುಂಬ ಚೆನ್ನಾಗಿ ನಾದ್ಕೊಳ್ಳಿ. ನಾದ್ಕೊಂಡಷ್ಟು ಕಜ್ಜಾಯ ಚೆನ್ನಾಗಾಗುತ್ತೆ. ನೋಡಿ, ಒಂದು ನಿಂಬೆಹಣ್ಣು ಗಾತ್ರದಷ್ಟು ತಗೊಂಡು ನೀಟಾಗಿ ತೊಟ್ಕೊಳ್ಳೋಣ. ಕೈಯಲ್ಲೇ ತೊಟ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ತುಂಬ ದಪ್ಪನೂ ತೊಟ್ಕೋಬೇಡಿ, ತುಂಬ ತೆಳುವಾಗೂ ತೊಟ್ಕೋಬೇಡಿ. ಈ ಕ ಈ ಥರ ಇಷ್ಟ ಆದರೆ ಸಾಕಾಗತ್ತೆ, ಇಷ್ಟು ತೊಟ್ಕೊಳ್ಳಿ. ಒಂದೊಂದನ್ನೇ ತೊಟ್ಕೊಂಡು ಇಟ್ಕೋತಾ ಇದ್ದೀನಿ ನಾನು. ನಾನು ತುಂಬ ತುಂಬ ತೊಟ್ಕೊಳ್ಳೋಕೆ ಹೋಗಲ್ಲ, ಒಂದು ಒಬ್ಬೆಗೆ ಎಷ್ಟು ಬೇಕೋ ಅಷ್ಟನ್ನು ತೊಟ್ಕೊಂಡು ಇಟ್ಕೋತೀನಿ. ಇವಾಗ ಒಂದು ಕಡೆ ಎಣ್ಣೆ ಕಾಯೋಕೆ ಇಟ್ಕೊಂಡು, ಎಣ್ಣೆಲಿ ಕಾಯ್ದಾದಮೇಲೆ ಚೆನ್ನಾಗಿ ಎಣ್ಣೆ ಕಾಯ್ದಿರಬೇಕು. ಮೀಡಿಯಮ್ ಫ್ಲೇಮ್ಗಿಂತ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಕಜ್ಜಾಯನ ಬೇಯಿಸ್ಕೊಳ್ಳಿ. ಎರಡೂ ಸೈಡು ಗೋಲ್ಡನ್ ಬ್ರೌನ್ಗಿಂತ ಸ್ವಲ್ಪ ಡಾರ್ಕಾಗಿ ಬೇಯಬೇಕು, ಇಲ್ಲಾಂದರೆ ಒಳಗೆ ಬೆಂದಿರೋದಿಲ್ಲ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಮಾಡ್ಕೋಬೇಕು, ಬೇಯಿಸ್ಕೋಬೇಕು. ಎರಡೂ ಕಡೆಯೂ ಒಂದೇ ಥರ ಬೇಯಿಸ್ಕೊಳ್ಳಿ. ಒಂದು ಇದನ್ನು ಎರಡೂ ಸೈಡ್ ಬೆಂದಾದಮೇಲೆ ನೀವು ಒಂದು ಸ್ಪೂನ್ ಸಹಾಯದಿಂದ ಎಣ್ಣೆ ಎಲ್ಲನೂ ತಕ್ಕೊಳ್ಳಿ. ಅದ್ರಲ್ಲಿ ತುಂಬ ಎಣ್ಣೆ ಇರುತ್ತೆ, ಹಾಗಾಗಿ ಎಣ್ಣೆ ಎಲ್ಲ ತಕ್ಕೊಂಡು ಒಂದು ಕಡೆ ಇಟ್ಕೊಳ್ಳಿ. ತುಂಬ ಟೇಸ್ಟಿಯಾಗಿರುವಂಥ ಕಜ್ಜಾಯ ರೆಡಿ ಆಗುತ್ತೆ. ಮಾಡಿಬಿಟ್ಟು ಕಮೆಂಟ್ ಮಾಡಿ ಹೇಗಿತ್ತಂತ. Thank you.